Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಟೈಮ್ ಬಂದು ಎಂಟು ಇಪ್ಪತ್ತಾಯ್ತು ನೋಡಿ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಬಿಸಿಲು ಥರ ಕಾಣಿಸ್ತಾ ಇದೆ, ಬಟ್ ಬಿಸಿಲಿಲ್ಲ ನೋಡಿ, ಮೋಡ ಮೋಡ ಥರ ಇದೆ. ಒಳಗಡೆ ನಿಂತ್ಕೊಂಡೆ ನಾನು ವಿಡಿಯೋ ಮಾಡ್ಕೋತಾ ಇದ್ದೆ. ಯಾಕೆ ಅಂತಂದರೆ ಹೊರಗಡೆ ಎಲ್ಲ ಮಂಗಗಳು ಬಂದಿದ್ದು ನೋಡಿ, ಹಾಗಾಗಿ ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು ಕ್ಲೈಮೇಟ್ ಬಂದು. ನನಗೆ ಈ ರೀತಿಯಾಗಿ ಸ್ವಲ್ಪ ಇಷ್ಟ ಆಗುತ್ತೆ ನೋಡಿ ಕ್ಲೈಮೇಟ್ ಬಂದು. ಬಿಸಿಲಂದ್ರೇ ಸ್ವಲ್ಪ ನನಗೆ ಕಷ್ಟ, ಅಂದರೆ ತುಂಬ ಸೆಕೆ ಆದಂಗೆ ಆಗುತ್ತೆ. ಹಾಗಾಗಿ ಈಗ ನೋಡಿ, ಇವೆಲ್ಲ ಪಾತ್ರೆ ಸಾಮಾನು ತೊಳೆದು ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಹಾಕ್ಬೇಕು. ನಾನಿನ್ನು ಸ್ಟ್ಯಾಂಡಿಗೆ ಕೂಡ ಹಾಕಿಲ್ಲ. ಅದಾದ ನಂತರ ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ನನ್ನ ರೊಟೀನ್ ಕೂಡ ಸ್ಟಾರ್ಟ್ ಆಗುತ್ತೆ ನೋಡಿ. ಅಂದರೆ ಫ್ರೆಶ್ ಅಪ್ ಆದ ನಂತರ ಫಸ್ಟ್ ಮಾಡೋ ಕೆಲಸನೇ ನಾನು ಬಿಸಿನೀರು ಕುಡಿತೀನಿ. ಸ್ನಾನಕ್ಕಿಂತ ಮೊದಲೇ ಮೊದಲಿಗೆ ಬಂದು ಬಿಸಿನೀರು ಅದೆಲ್ಲ ಕುಡಿತೀನಿ ನೋಡಿ. ಬಿಸಿನೀರು ಕುಡಿದ ನಂತರ ನಾನು ಸ್ವಲ್ಪ ಟೀ ಕೂಡ ಇಡೋಣ ಅಂತಂದು ಅಂದ್ಕೊಂಡು ಟೀ ಕೂಡ ಇಡ್ತಾಯಿದ್ದೀನಿ. ಒಂದು ಸ್ವಲ್ಪನೇ ಇದ್ದು ನೋಡಿ ಹಾಲು ಬಂದು, ಹಾಗಾಗಿ ನಮ್ಮ ಮನೆಯವ್ರಿಗೆ ಹಾಲು ಕೂಡ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಅವರು ತೊಗೊಂಡು ಬರ್ತೀನಿ ಅಂಥೇಳಿ ಫ್ರೆಶ್ ಅಪ್ ಆಗಿ ಹೋಗಿದ್ದರು. ಮಗಳಿನ್ನೂ ಮಲಗಿದ್ಲು ನೋಡಿ, ಹಾಗಾಗಿ ನಾನು ಸ್ವಲ್ಪ ಬಿಸಿನೀರು ಕುಡಿದು ನಂತರ ಟೀ ಕೂಡ ಇಡೋಣ ಅಂತಂದು ಒಳಗಡೆ ಬಂದೆ. ಹಾಗೆ ವೀಡಿಯೋ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಬೆಳಗ್ಗೆಯಿಂದನೇ ನಾನು ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡ್ರೆ ವೀಡಿಯೋನ ಕಂಟಿನ್ಯೂ ಮಾಡಿಬಿಡ್ತೀನಿ ನೋಡಿ. ಸಾಯಂಕಾಲ ಮಧ್ಯಾಹ್ನ ಈ ರೀತಿ ಸ್ಟಾರ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ನಾನು ಬೆಳಗ್ಗೆನೇ ಒಂದು ಸ್ವಲ್ಪ ಟೀ ಬಿಸಿನೀರಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ. ನೋಡ್ತಾ ಇರ್ಬೋದು, ಹಾಲು, ನಂತರ ಟೀ ಪೌಡ್ರು, ಸಕ್ಕರೆ, ನೀರು ಎಲ್ಲ ನಾನು ಒಟ್ಟಿಗೆ ಹಾಕಿಟ್ಬಿಡ್ತೀನಿ ನೋಡಿ. ಆ ನಂತರದಲ್ಲಿ ಸ್ವಲ್ಪ ಏನಾದರೂ ಹಾಲು ಕಡಿಮೆ ಅನಿಸಿದ್ರೆ ಮಾತ್ರ ನಾನು ಹಾಲು ಹಾಕಿರ್ತೀನಿ. ಈಗ ನೋಡಿ ಹೇಳಿದ್ನೆಲ್ಲ, ಇಷ್ಟೇ ಹಾಲಿದ್ವು. ಹಾಗಾಗಿ ನಮ್ಮ ಮನೆಯವರಿಗೆ ಇನ್ನೂ ಸ್ವಲ್ಪ ತಂದುಬಿಡಿ ಹಾಲು ಅಂತ ಹೇಳಿದ್ದೆ. ಯಾಕಂದರೆ ಬೆಳಗ್ಗೆ ಅಂದರೆ ಸ್ವಲ್ಪ ಫ್ರೆಶ್ ಚೆನ್ನಾಗಿ ಗಟ್ಟಿ ಹಾಲೆಲ್ಲ ಕೊಡ್ತಾರೆ ನೋಡಿ. ಹಾಗಾಗಿ ನಾನು ಹಳೆ ವಿಡಿಯೋದಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಏನು ಕೆನೆ ತೆಗೆದು ನಂತರ ಬೆಣ್ಣೆ ಕೂಡ ತೆಗೆದು ತುಪ್ಪ ತೆಗೆದಿದ್ದು ನೋಡ್ತಾ ಇರ್ಬೋದು. ಈಗ ಕೆನೆ ಕೂಡ ಎಲ್ಲ ತೆಗಿತಾ ಇದ್ದೀನಿ ನಾನು. ಈಗ ಕೆನೆ ಎಲ್ಲ ಎತ್ತಿಟ್ಟ ನಂತರ ಈ ಸರಿ ಏನಾದರೂ ತುಪ್ಪ ನಾನು ಬೆಣ್ಣೆ ತೆಗೆದ್ರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಯಾಕಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನ ಆದರೂ ನಾನು ಬಿಟ್ಟಿರ್ತೀನಿ ನೋಡಿ ಕೆನೆ ಸ್ಟಾಕ್ ಆಗಲಿಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎರಡು ಎರಡು ಸರಿ ಮೂರು ಸರಿ ಕಾಯಿಸ್ಬೇಕಾಗತ್ತೆ ಹಾಲು ಕೂಡ. ತುಂಬ ಚೆನ್ನಾಗೇ ಬರುತ್ತೆ. ಒಂದು ಇಪ್ಪತ್ತು ದಿನಕ್ಕೆ ಒಂದು ಸರಿ ಆದರೂ ನಾನು ಒಂದು ಅರ್ಧ ಕೆ ಜಿ ಅಷ್ಟು ತುಪ್ಪ ಕೂಡ ತೆಗ್ದಿರ್ತೀನಿ ನೋಡಿ. ಒಂದು ಮುಕ್ಕಾಲು ಕೆ ಜಿ ಅಷ್ಟು ಬಂದಿರ್ಬೋದು ಅಂತ ಅನ್ಕೋತೀನಿ ಬೆಣ್ಣೆ. ನೋಡಿ, ಈ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು.
ನಿನ್ನೆ ನೈಟ್ ಕೂಡ ನನಗೆ ಸರಿಗೆ ನಿದ್ದೆ ಆಗಿರಲಿಲ್ಲ ನೋಡಿ. ಯಾಕೆ ಅಂತಂದರೆ ಫುಲ್ ಹೆಡ್ಡೇಕಿತ್ತು, ಅಂದರೆ ತಲೆಸೂಲೆಲ್ಲ ಭಾಳ ಇತ್ತು ನೋಡಿ. ಹಾಗಾಗಿ ಲೇಟಾಗಿಯೇ ನಿದ್ದೆ ಹತ್ತಿತ್ತು ನನಗೆ, ಮಲ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ನಾನು ಕೂಡ ಇವತ್ತು ಸಂಡೇ ಎಲ್ಲ ಬಿಡ ಅಂದ್ಕೊಂಡು ಸ್ವಲ್ಪ ಲೇಟಾಗೇ ಎದ್ದಿದ್ದೆ. ಅದಾದ ನಂತರ ಸ್ವಲ್ಪ ಬಿಸಿನೀರು ಕುಡಿದ್ರೆ ಫ್ರೆಶ್ ಆಗುತ್ತೆ, ನಂತರ ಟೀ ಕೂಡ ಕುಡಿಯೋಣ ಅಂತ ಅಂದ್ಕೊಂಡು ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ ವೀಡಿಯೋನ ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಒಂದು ವೀಡಿಯೋ ನೋಡಿದವ್ರ ಥರ ಆಗುತ್ತೆ ನೋಡಿ ಅಂತ ಕೂಡ ಕೇಳ್ತೀನಿ. ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ. ಬನ್ನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನನ್ನ ಮುಖ ಕೂಡ ಯಾವ ಪರಿ ಆಗಿದೆ ಅಂಥೇಳಿ. ಬೆಳಗ್ಗೆ ಎದ್ದ ನಂತರ ಏನು ಕೆಲಸ ಇರಲ್ಲ ಅಂತ ಅನ್ಕೋತಾರೆ ಹೆಣ್ಮಕ್ಳೆಲ್ಲ, ಏನು ಮಾಡ್ತಾರೆ ಮನ್ಯಾಗ ಅಂತಲೂ ಅನ್ಕೋತಾರೆ ನೋಡಿ. ಸ್ವಲ್ಪ ಜನ ಅವ್ರದ್ದು ಅದೇ ಅವ್ರ ಕೆಲಸ ತುಂಬ ಇರುತ್ತಂತಲೇ ಹೇಳ್ಬೋದು. ಎಷ್ಟೇ ಆಗಲಿ ಕೆಲಸ ಅಂತೂ ಇದ್ದೇ ಇರುತ್ತಾಗ ಗಂಡಸರಿಗಾಗಲಿ ಹೆಣ್ಮಕ್ಳಿಗಾಗಲಿ. ಹಾಗಾಗಿ ಈಗ ಸರಿಗೆ ನಿದ್ದೆ ಆಗಿರೋದು ಆಗಿಲ್ಲಲ್ಲ ನನಗೆ, ಹಾಗಾಗಿ ತುಂಬ ಅಂದ್ರೆ ತುಂಬ ಮುಖ ಎಲ್ಲ ಒಂಥರ ಬಾಡ್ದವ್ರ ಥರ ಇದೆ ನೋಡಿ. ಊಟ ನಿದ್ದೆ ಕರೆಕ್ಟ್ ಟೈಮ್ ಸರಿ ಆಗಿಲ್ಲ ಅಂದರೆ ಇದೇ ಹೆಲ್ತ್ ಅಪ್ಸೆಟ್ ಆಗೋದು ನೋಡಿ ನನಗೆ. Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಬೆಳಗ್ಗೆ ಎದ್ದು ಬಿಸಿನೀರು ಕುಡಿತಾ ಇದ್ದೀನಿ. ಟೈಮ್ ಬಂದು ಎಂಟು ಇಪ್ಪತ್ತಾಗಿದೆ ನೋಡಿ. ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು ಇವತ್ತು, ಯಾಕಂದರೆ ಸಂಡೇ ಕೂಡ ಇದೆಯಲ್ಲ. ಹಾಗಾಗಿ ನಮ್ಮನೆಯವ್ರು ಕೂಡ ಹೊರಗಡೆ ಹೋಗಿದ್ದಾರೆ, ಹಾಲು ಖಾಲಿಯಾಗಿದ್ದು ಅಂದ್ರೇನು ಸ್ವಲ್ಪ ಇದ್ದು ನೋಡಿ, ಹಾಗಾಗಿ ತರ್ಲಿಕ್ಕೆ ಹೋಗಿದ್ದಾರೆ. ಯಾಕಂದರೆ ಸಾಯಂಕಾಲ ಟೀ ಮಾಡ್ಲಿಕ್ಕೆ ಬೇಕಲ್ಲ, ಹಾಗಾಗಿ ಈಗ ಟೀ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ನಾನು ಬಿಸಿನೀರು ಕೂಡ ಕುಡಿತಾ ಇದ್ದೀನಿ. ಹಾಗೆ ನಮ್ಮನೆಯವ್ರು ಕೂಡ ಹಾಲು ತರ್ಲಿಕ್ಕೆ ಹೋಗಿದ್ದಾರೆ. ಟೀ ಆದ ತಕ್ಷಣ ಟೀ ಕುಡಿದ ನಂತರ ಟಿಫನ್ ಏನು ಮಾಡ್ಬೇಕು ಅನ್ನೋದು ಕೂಡ ಯೋಚನೆ ಮಾಡ್ಬೇಕು ನೋಡಿ. ಅಂದರೆ ನಮ್ಮ ಮನೆಯವರು ಹೊರಗಡೆ ತರ್ತೀನಂತ, ಬಟ್ ಬೇಡ ಏನಾದರೂ ಮಾಡ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಅವರು ಟೀ ಕುಡಿದು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಅಷ್ಟರೊಳಗೆ ನೀನು ಟಿಫನ್ ಕೂಡ ಮಾಡು ಅಂತಂದು ಹೇಳಿದ್ದಾರೆ ಅವರು. ನೋಡ್ಬೇಕು ನೋಡಿ, ನಮ್ಮ ಮಗಳು ಮಲಗಿದಾಳೆ, ಹಾಗಾಗಿ ಪಾತ್ರೆ ಸಾಮಾನೆಲ್ಲ ತೊಳೆದಿಟ್ಟು ಹೋಗಿರ್ತಾರಲ್ಲ, ಅವನು ಕೂಡ ನಾನು ಈಗ ಸ್ಟ್ಯಾಂಡಿಗೆಲ್ಲ ಶಿಫ್ಟ್ ಮಾಡಿದೆ ನೋಡಿ. ಯಾಕಂದರೆ ಮನೆ ಕ್ಲೀನ್ ಮಾಡ್ಕೋಬೇಕಲ್ಲ, ಹಾಗಾಗಿ ನಂತರದಲ್ಲಿ ನಾನು ಕೂಡ ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗ್ತದೋ ಇಲ್ಲ ಗೊತ್ತಿಲ್ಲ, ಬಟ್ ಮಾಡ್ಬೇಕು ಮಾಡ್ಬೇಕಂತ ಎರಡು ಮೂರು ದಿವಸದಿಂದ ಅನ್ಕೋತಾ ಇದ್ದೆ. ಹಾಗಾಗಿ ಫ್ರಿಜ್ಜೆಲ್ಲ ನೋಡಿದೆ ನೋಡಿ, ಯಾಕಂದರೆ ಬಾಕ್ಸ್ಗಳು ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಅಂದರೆ ಮನೆಗಿರೋ ಬಾಕ್ಸ್ನೇ ಸ್ವಲ್ಪ ಎಲ್ಲ ರೆಡಿ ಮಾಡೋಣ, ಸ್ವಲ್ಪ ನೀಟಾಗಿ ಆರ್ಗನೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೇನಾರ ಮಾಡಿದರೆ ನಿಮ್ಮ ಜೊತೆ ಸಿಗ್ತೀನಂತ ನಾನು. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಟೀ ಕುಡಿದ ನಂತರ ಮತ್ತು ನಿಮ್ಮ ಜೊತೆ ನಾನು ಸಿಗ್ತೀನಂತ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಬಿಸಿನೀರು ಫುಲ್ಲು ಏನು ಉಗುರು ಬೆಚ್ಚಗೇನಿಲ್ಲ, ಸ್ವಲ್ಪ ಬಿಸಿ ಬಿಸಿ ಇಲ್ಲೆಲ್ಲ ಸ್ವಲ್ಪ ಬಿಸಿ ಹತ್ತಾ ಇರ್ಬೇಕು ನೋಡಿ. ಟೀಗಿಂತ ಸ್ವಲ್ಪ ಕಡಿಮೆ ಇರಬೇಕು ಬಿಸಿ, ಏನು ಉಗುರು ಬೆಚ್ಚಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೇಕು ನೋಡಿ. ಹಾಗಾಗಿ ಕುಡಿತಾ ಇದ್ದೀನಿ. ಸ್ವಲ್ಪ ಕೆಮ್ಮು ಗಿಮ್ಮು ಏನಾರು ಇದ್ದರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂಥೇಳಿ. ನಾನು ಈಗಾಗಲೇ ಭಾಳ ವರ್ಷ ಆಯ್ತು ನೋಡಿ ಕುಡಿಲಿಕ್ಕೆ ಬಿಸಿನೀರು. ಇದು ಕುಡ್ದಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ನಂಗೆ, ಡೈರೆಕ್ಟ್ ಟೀ ಕುಡಿಯೋಕ್ಕೆ ಆಗೋದಿಲ್ಲ. ಎಲ್ಲಾದರೂ ಊರಿಗೆ ಹೋದರೆ, ಅಂದರೆ ದೇವಸ್ಥಾನ ಹಿಂಗೆ ಈ ರೀತಿಯಾಗಿ ನಾವೆಲ್ಲರ ಅಲ್ಲೇ ಒಂದು ಹಾಲ್ಟ್ ಇರ್ಲಿಕ್ಕೆ ಹೋದ್ವಿ ಅಂದರೆ ಅಲ್ಲಿ ಬಿಸಿನೀರು ವ್ಯವಸ್ಥೆ ಸರಿ ಇರೋದಿಲ್ಲಲ್ಲ, ಹಾಗಾಗಿ ತಣ್ಣೀರೇ ಕುಡ್ದಿರ್ತೀನಿ ನೋಡಿ. ಯಾರಾದರೂ ಮನೆಗೆ, ಅಕ್ಕನ ಮನೆಗೆ, ಅಣ್ಣನ ಮನೆಗೆ ಎಲ್ಲಾರು ಹೋದ್ರೆ ಮಾತ್ರ ನಾನು ಬಿಸಿನೀರಂತೂ ಕಂಪಲ್ಸರಿ ಕುಡಿದು ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಟ್ಟೆ ಟೀ ಕುಡಿತೀನಿ ನಾನು. ಬಿಸಿನೀರು ಕುಡಿಯೋ ಅಭ್ಯಾಸ ಭಾಳ ಇದೆ ನೋಡಿ. ನನ್ನ ನೋಡಿ ನಮ್ಮ ಮನೆಯವ್ರು ಕೂಡ ಕುಡಿತಾಯಿದ್ರು, ಬಟ್ ಅವರಿಗೆ ಏನೂ ಸೆಟ್ ಆಗಲಿಲ್ಲ ನೋಡಿ. ಅವ್ರಿಗೆ ತುಂಬ ಕೈ ಕಾಲೆಲ್ಲ ಉರಿಲಿಕ್ಕೆ ಹತ್ಬಿಡ್ತು, ಹಾಗಾಗಿ ಅವ್ರು ಬಿಟ್ಬಿಟ್ರೆ. ಈಗ ನಾನು ಮಾತ್ರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಂತ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ಬಿಸಿನೀರೆಲ್ಲ ಕುಡಿದ ನಂತರ ಈಗ ಒಂದು ಸ್ವಲ್ಪ ಟೀ ಕೂಡ ಕುಡಿತಾ ಇದ್ದೀನಿ ನೋಡಿ. ನಾನು ಬಿಸಿನೀರು ತುಂಬ ಕಾಯಿಸ್ಬಿಟ್ಟಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕುಡಿದೆ ಅಂತಲೇ ಹೇಳ್ಬೋದು. ನನಗೆ ಬಿಸಿ ಅಂದ್ರೆ ಆಗೋದಿಲ್ಲ ನೋಡಿ, ಸ್ವಲ್ಪ ಲೈಟಾಗಿರಬೇಕಷ್ಟೇ. ಅದು ಬಿಟ್ಟರೆ ಕುಡಿತೀನಿ ಬಿಸಿನೀರು ಡೈಲಿ ಮಾತ್ರ. ಬನ್ನಿ ಫ್ರೆಂಡ್ಸ್, ಈಗ ಟೀ ಎಲ್ಲ ಕುಡಿದ ನಂತರ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದೆ. ಒಂದು ಸ್ವಲ್ಪ ಹೊರಗಡೆ ಕೂಡ ಹೋಗೋದಿದೆ ನೋಡಿ, ಎಲ್ಲಿಗೆ ಏನಂತ ಹೇಳಿ ಹೇಳ್ತೀನಂತ ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಹಾಗೆ ಒಂದು ಸ್ವಲ್ಪ ಏನೂ ಇಲ್ಲ, ಫೇರ್ ಆ್ಯಂಡ್ ಲವ್ಲಿ, ನಂತರ ಪೌಡ್ರ, ನಂತರ ಕಾಜಲ್, ಐಬ್ರೋಸ್ ಇಷ್ಟೇ ನಾನು ಮೇಕಪ್ ಅಂತ ಮಾಡ್ಕೊಳ್ಳೋದು ಡೈಲಿ. ಫಂಕ್ಷನಿಗೆ ಕೂಡ ಇಷ್ಟೇ ನೋಡಿ ನಾನು ರೆಡಿ ಆಗೋದು. ಇವಾಗ ತಲೆ ಮೇಲೆ ಸ್ನಾನ ಕೂಡ ಮಾಡಿದ್ದೆ ನೋಡಿ, ಹಾಗಾಗಿ ರೆಡಿ ಆಗೋದು ಕೂಡ ಒಂಚೂರು ವಿಡಿಯೋ ಮಾಡ್ಕೊಳ್ಳೋಣ, ಹಾಗೆ ನಿಮ್ಮ ಹತ್ರ ಒಂಚೂರು ಮಾತಾಡೋಣ ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬಟ್ ಏನಾಯ್ತು ಅಂತೇಳಿ ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ ನೋಡಿ.
ಕಿವಿ ಓಲೆ ಅಂತ ಏನಿರುತ್ತಲ್ಲ ಅದನ್ನು ತೆಗೆದುಬಿಟ್ಟು ನಾನು ತಲೆ ಸ್ನಾನ ಮಾಡಿರ್ತೀನಿ ನೋಡಿ. ಆವತ್ತಿನ ದಿನ ನಾನು ತಲೆ ಮೇಲೆ ಮಾಡಬೇಕಂತ ಅಂದ್ಕೊಂಡೆ. ಕಿವಿ ಓಲೆ ತೆಗೆದಿಟ್ಕೊಂಡೆ. ತೆಗೆದಿಟ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಈಗ ರೆಡಿಯಾಗಿ ಹಾಕ್ಕೊಳ್ಳೋಣ ಅಂಥೇಳಿ ಹಾಕ್ಕೋತಾ ಇದ್ದೆ ನೋಡಿ. ಅವು ಯಾವ ಥರ ಇದ್ದಾವೆ ನಿಮಗೂ ತೋರಿಸೋಣ ಅಂಥೇಳಿ ತೋರಿಸ್ಲಿಕ್ಕೆ ಹೋದೆ ನಾನು. ಅಷ್ಟರಲ್ಲೇ ಏನಾಯ್ತು ಅಂತಂದರೆ ಒಂದು ಕಿವಿ ಓಲೆ ಬಟನ್ ಇರುತ್ತೆ ನೋಡಿ, ಏನಂತಾರೆ ಗುಂಡಿ ಅಂತೇನು ಹೇಳ್ತೀವಲ್ಲ ಬಟನ್, ಅದು ಕೆಳಗಡೆ ಬಿತ್ತು ಫಸ್ಟ್. ನಂತರದಲ್ಲಿ ಥ್ರೆಡ್ ಅಂತ ಇರುತ್ತೆ ನೋಡಿ, ಅದು ಕೂಡ ಬಿದ್ದುಬಿಡ್ತು, ಸಿಗಲೇ ಇಲ್ಲ ಕೊನೆಗೂ. ನಂತರ ಮಗಳಿಗೆ ಕೂಡ ಹೇಳಿದೆ ನಾನು, ಸಿಕ್ಕರೆ ಕೊಡು ಪುಟ್ಟ ಅಂತಂದು. ನಾನು ಕೂಡ ಎಷ್ಟು ಹುಡುಕಿದೆ ನೋಡಿ, ಹಾಗಾಗಿ ಸಿಗಲೇ ಇಲ್ಲ. ಮತ್ತು ಬೇರೆ ಹಾಕ್ಕೊಂಡು ನಾನು ಹೋದೆ. ಅದು ಸ್ವಲ್ಪ ನಿಮ್ಗೆ ತೋರಿಸೋಣ ಅಂತ ಹೋದೆ ನೋಡಿ, ಅದಕ್ಕೆ ಸಣ್ಣದಿತ್ತಲ್ಲ ಹಾಗಾಗಿ ಬಿದ್ದುಬಿಡ್ತದು. ಅದು ಕೂಡ ಬಂಗಾರದ್ದು ನೋಡಿ. ಏನಂತಾರಲ್ಲ, ಟೈಮ್ ಸರಿ ಇಲ್ಲ ಅಂದ್ರೆ ಎಲ್ಲನೂ ಕೈ ಕೊಡುತ್ತಂತ, ಅದೇ ರೀತಿ ಆಯ್ತು ಈಗ ನನಗೆ. ಮೊದಲೇ ಹೆಲ್ತ್ ಸರಿಗಿಲ್ಲ, ಅದ್ರ ಮೇಲೆ ಇದು ಒಂದು ನೋಡಿ ಎಷ್ಟು ಹುಡುಕಿದೆ ನಾನು, ಆದರೂ ಸಿಗಲೇ ಇಲ್ಲ ನೋಡಿ. ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ಫಸ್ಟು ಏನು ಬಟನ್ ಬಿತ್ತು, ನಂತರದಲ್ಲಿ ಇರಲಿ ಬಿಡು ಬಟನೆಲ್ಲ ಇನ್ನೂ ಒಂದಿದ್ರೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ ನಂತರದಲ್ಲಿ ಅದು ಥ್ರೆಡ್ ಇರುತ್ತೆ ನೋಡಿ ಹಿಂದೆ, ತಿರುಣಿಗೆ ಅಂತ ಏನು ಹೇಳ್ತೀವಲ್ಲ, ಅದು ಕೂಡ ಬಿದ್ದುಬಿಡ್ತು. ನಿಜವಾಗ್ಲೂ ತುಂಬ ಮೂಡ್ ಅಪ್ಸೆಟ್ ಆಗಿಬಿಡ್ತು ನೋಡಿ. ಹೊರಗಡೆ ಬೇರೆ ಹೋಗ್ತಾ ಇದ್ದೆ ನಾನಿವಾಗ. ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ವೀಡಿಯೋ ಸ್ಟಾಪ್ ಮಾಡಿ ನಂತರ ಬೇರೆ ಅದನ್ನು ಸೆಟ್ ಮಾಡಿಕೊಂಡು, ಅಂದರೆ ಥ್ರೆಡ್ ಅದೆಲ್ಲ ಬೇರೆ ಸೆಟ್ ಮಾಡಿಕೊಂಡು ಹೊರಗಡೆ ಹೋಗಿ ಬಂದೆ. ನಿಜವಾಗ್ಲೂ ಟೈಮ್ ಸರಿ ಇಲ್ಲ ಅಂತಲೇ ಹೇಳ್ಬೋದು ನೋಡಿ. ತುಂಬ ಅಂದ್ರೆ ತುಂಬ ಬೇಜಾರೇ ಅನ್ನಿಸ್ಬಿಡ್ತು ನನಗೆ. ಬೇರೆ ಉಮಾ ಗೋಲ್ಡು ಬೇರೆ ಯಾವುದಾದ್ರೂ ಆಗಿದ್ದರೆ ನಡೀತಿತ್ತು, ಬಟ್ ಬಂಗಾರದ್ದಲ್ಲ, ಹಾಗಾಗಿ ಸ್ವಲ್ಪ ಟೆನ್ಷನ್ ಕೂಡ ಆಯ್ತು ನನಗೆ. ಥ್ರೆಡ್ ನೋಡಿ ಏನಕ್ಕೆ ಓಲೆ ಏನು ಕಳೆದಿಲ್ಲ, ಹಿಂದೆ ಬಂಗಾರದ್ದೇ ಇರುತ್ತಲ್ಲ ಥ್ರೆಡ್ ಕೂಡ, ಹಾಗಾಗಿ ಸ್ವಲ್ಪ ಬೇಜಾರು ಕೂಡ ಅನ್ನಿಸ್ತು ನನಗೆ. ಏನೂ ಮಾಡೋಕ್ಕಾಗಲ್ಲ, ಹಂಗೆ ನೋಡ್ಬೇಕು. ಹುಡುಕಿದೆ ನೋಡಿ, ಆದರೂ ಸಿಗಲೇ ಇಲ್ಲ ನನಗೆ. ಬನ್ನಿ ಫ್ರೆಂಡ್ಸ್, ನೋಡಿ ಈ ರೀತಿಯಾಗಿತ್ತು ನಂದು ಇವತ್ತಿನ ವಿಡಿಯೋ ಬಂದು. ಓಕೆ ಫ್ರೆಂಡ್ಸ್, ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. Bye, take care.